ಸರ್, ಜಮೀರ್ ಅಹ್ಮದ್ ಅವರು ಈಗ ಹೇಳಿದ್ದಾರೆ ಸರ್, ಜೆ ಡಿ ಎಸ್ನ ಮತ್ತು ಬಿ ಜೆ ಪಿನ ಹದಿಮೂರಿಂದ ಹದಿನಾರು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿದ್ದಾರೆ ಸರ್. ಈಗ
ಅದೇ ನಾನು ಬೆಳಗ್ಗೆ ಬೆಳಗ್ಗೆ ಸಹ ನಾನು ನಾನೊಂದು ವಿಷಯ ಮುಟ್ಟಿಸಿದೆ. ಕೆಲವರು ತೆವಲ್ಗೋಸ್ಕರ ಮಾತಾಡ್ತಾರೆ, ಈ ಗಾಳಿಯಲ್ಲಿ ಗುಂಡಾರಿಸ್ಬಿಡ್ತಾರೆ, ಈ ಜನ ಮರ್ತೋಗೋ ಟೈಮಲ್ಲಿ ನಂದೊಂದು ಇರ್ಲಿ ಅಂತ ಅವ್ರು ಮಾತಾಡಿಸ್ತಾ ಇರ್ತಾರೆ. ಹಾಗೆ ಕೆಲವರು ಮಾತಾಡಿಸ್ತಾ ಇರ್ತಾರೆ. ಬಹುಶಃ ಯಾರು ಅವ್ರ ಸಂಪರ್ಕದಲ್ಲಿದ್ದಾರೆ, ಜಮೀರ್ ಸಂಪರ್ಕದಲ್ಲಿ ನಂಗೆ ಅಂತೂ ಗೊತ್ತಿಲ್ಲ. ಅದೊಂದು ಸದ್ಯ ಹೇಳಬಲ್ಲೆ.
ಇಲ್ಲ ಸರ್, ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಬ ಇದು ಬಿ ಜೆ ಪಿಗೆ ಬರ್ತಾರೆ ಅನ್ನೋದಕ್ಕೆ ಏನಾದ್ರು ಕೌಂಟ್ರಾ ಅಂತ?
ಖಂಡಿತವಾಗ್ಲೂ ಅವರವರ ಕಿತ್ತಾಟ ಹೇಗಿದೆ ಅಂತ ಬಹಿರಂಗವಾಗಿದೆ, ಆಲ್ರೆಡಿ ಬಹಿರಂಗವಾಗಿ ಜಗತ್ ಜಾಹೀರಾತಾಗಿದೆ. ಇನ್ನು ಎರಡು ವರ್ಷ ಪೂರ್ತಿ ಆಗೋ ಒಳಗಡೆ ಕಾಂಗ್ರೆಸ್ ಸರ್ಕಾರದ ಕಿತ್ತಾಟ ನೋಡಿದ್ರೆ ಎಲ್ರಿಗೂ ಒಂಥರ ಎಲ್ಲ ಒಂದು ಹೊಸ ಶಾಸಕರು ಭಯ ಉಂಟಾಗಿದೆ, ಭಯ ವಾತಾವರಣ ಉಂಟಾಗಿದೆ. ಇವ್ರು ಮಾಡೋ ಕಿತ್ತಾಟದಿಂದ ಎಲ್ಲಿ ಬೈ ಎಲೆಕ್ಷನ್ ಬಂದ್ಬಿಡುತ್ತೋ, ಮತ್ತೆ ಎಲ್ಲಿ ರಿಎಲೆಕ್ಷನ್ ಆಗ್ಬಿಡುತ್ತೋ ಅಂತ ಭಯ ಆಗ್ತದೆ. ಇನ್ನೂ ನಾವು ಇನ್ನೂ ಎರಡು ವರ್ಷ ಕಂಪ್ಲೀಟ್ ಮಾಡಿಲ್ಲ, ಅದ್ರಲ್ಲಿ ಇವ್ರು ಕಿತ್ತಾಟ ನೋಡ್ತಿದ್ರೆ ಬಹುಶಃ ಮೊದಲ ಇದ್ದಿರ್ತಕ್ಕಂಥ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಎಲ್ಲೋ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕಳ್ಕೊಂಡಿದ್ದಾರೆ ಅನ್ನೋದನ್ನ ಅದು ಜಗತ್ ಜಾಹೀರಾತು ಕಾಣಿಸ್ತಾ ಇದೆ ಅಂತ ನಮ್ಮ ನಮ್ಮ ಅನಿಸಿಕೆ, ಶಾಸಕನಾಗಿ ನನ್ನ ಅನಿಸಿಕೆ. ಯಾಕಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಆ ಕಡೆ ನೋಡಿದ್ರೆ ರಾಜಣ್ಣ ಮಾತಾಡ್ತಾರೆ, ಈ ಕಡೆ ಜಮೀರ್ ಮಾತಾಡ್ತಾರೆ. ಇದೇನಾಗಿದೆ ಅಂತಂದ್ರೆ ಅರ್ಥ ಆಗ್ತಾ ಇಲ್ಲ, ಏನಾಗ್ತಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಒಂಥರ ಮೂಕಪೇಕ್ಷರಾಗಿ ನೋಡ್ತಾ ಇದೀವಿ. ಇದು ಸರ್ಕಾರನ ಇಲ್ಲ ಏನಾದ್ರು ರೈತ ಸಂತೆನ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಸರ್ಕಾರದ ರೀತಿಯಲ್ಲಿ ಯಾರಿಗೂ ಭಯ ಭಕ್ತಿ ಇಲ್ಲದೆ ಏನೇ ಒಂದು ಒಂದು ಚೌಕಟ್ಟಿನ ಒಳಗಡೆ ಇದ್ದಾಗ, ಒಂದು ಸಂಸಾರ ಅಂತಂದ್ಮೇಲೆ ಒಂದು ನಾಲ್ಕು ಗೋಡೆ ಒಳಗಡೆ ಮಾತಾಡೋದು ಒಳ್ಳೇದಂತ ಒಬ್ಬ ಶಾಸಕನಾಗಿ ನಾನು ಒಂದು ಭರವಸೆನ ಒಂದು ಮಾತನ್ನ ಹೇಳ್ತೀನಿ. ಆದ್ರೆ ಬೀದಿಗೆ ಬಂದಂಗೆ, ಬೀದಿಲಿ ಬಾಯಿಗೆ ಬಂದಂಗೆ ಮಾತಾಡ್ಕಂತ ಇದ್ರೆ ಎಲ್ಲೋ ಒಂದ್ ಕಡೆ ಹೊಸ ಶಾಸಕರು ನೋಡಿದ್ರೆ ಏನೋ ಕರ್ಸತ್ಕೊಂಡ್ ಬಂದಿದ್ವಿ ನಿಮ್ಮನ್ನ ನೋಡಿ, ನಿಮ್ಮನ್ನ ನೋಡ್ರೆ ಎಲ್ಲೋ ಒಂದ್ ಕಡೆ ಭಯ ಸ್ಟಾರ್ಟ್ ಆಗಿದೆ ನಮ್ಗೆ, ನಿಮ್ಮ ಮಾತು ನೋಡ್ರೆ ಭಯ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ಬಹುಶಃ ಮುಂದಿನ ದಿವಸದಲ್ಲಿ ಕೂಡ ಅವರು ಒಳಗಡೆ ಮಾತಾಡ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಮಾತು.
ಸರ್, Sriramulu ಸಹ ಹೇಳಿದ್ದಾರೆ ಸರ್,
Sir
ಯಾರು
ಶ್ರೀರಾಮುಲು ಸಹ ಹೇಳಿದ್ದಾರೆ ಸರ್, ಅಂದರೆ ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿಗೆ ಬರ್ತಾರೆ ಅಂತ ಸಾಧ್ಯತೆ ಇದೆ ಅಂತ.
ಅದನ್ನ ನಾನು ಹೇಳಿದ್ರೆ ಕೆಲವ್ರು ಇದಾರೆ ಕೆಲವ್ರು ಇದಾರೆ ಕೆಲವ್ರು ಹೆಂಗೆ ಅಂತಂದ್ರೆ ಈ ಸೋತೋಗಿ ಮರ್ತೋಗಿರ್ತಾರೆ ಜನ, ಈ ಸೋತ್ ಮರ್ತೋಗಿರ್ತಾರೆ. ಈ ಸೋತ್ ಮರ್ತೋಗ್ಬೇಕಾದ್ರೆ ಅವಾಗ ಅವಾಗ ಈಗ ಗಾಳಿ ಗುಂಡಾಡಿಸ್ತಾ ಇರ್ತಾರೆ, ನಮ್ಮ ನಮ್ಮನ್ನ ಮರಿದಿರ್ಲಿ ಜನ ಅಂತ. ಅಂತದ್ರಲ್ಲಿ ಈ ಶ್ರೀರಾಮುಲು ಕೂಡ ಸೇರ್ಬೋದು. ಇದು ಈಗ ಅವ್ರದೇ ಸಿದ್ಧಾಂತಗಳು ಅವ್ರಿಗಿದೆ, ಇವ್ರದೇ ಸಿದ್ಧಾಂತಗಳು ಇವ್ರದ್ದಿದೆ. ಅರ್ಥ ಆಯ್ತು ನಿಮ್ಗೆ? ಬಹುಶಃ ಆ ಮಟ್ಟಕ್ಕೆ ಇದೊಂದು ನಡೀತಾ ಇದೆ ಅಂತ ಅನ್ಕೊಂತೀನಿ. ಸೋತು ನೆಕ್ಸ್ಟ್ ಹೇಗ್ ಗೆಲ್ಬೇಕನ್ನೋದು ನೋಡಿದೆ ಈ ಗಾಳಿಯಲ್ಲಿ ಗುಂಡಾಡ್ಸೋದು ಜನ ನಮ್ಮಲ್ಲಿ ಮರ್ತೋಗ್ಬಿಡ್ತಾರೆ ಅಂತ, ಅದ್ರಲ್ಲಿ ಇವರು ಕೂಡ ಸೇರ್ತಾರೆ ಅಂತ ಅನ್ಕೋತೀನಿ.
sir D K Shi ನಡೆ ನೋಡಿದ್ರೆ ಇತ್ತೀಚೆಗೆ ಎನ್ ಡಿ ಎಗೆಲ್ಲ ಬೆಂಬಲ ಕೊಡೋ ಥರ ಕಾಣಿಸ್ತಾರೆ.
ಅದ್ಯಾಕೋ ನನಗೂ ಗೊತ್ತಿಲ್ಲ, ಅವ್ರ ಶಾಸಕನಾಗಿ ನನಗೂ ಕೂಡ ಗೊತ್ತಿಲ್ಲ, ಅವ್ರು ಎನ್ ಡಿ ಎ ಬೆಂಬಲ ಕೊಡ್ತಾರೋ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕಂತಾರೋ ಅಂತ ನನಗೂ ಗೊತ್ತಿಲ್ಲ. ಅವತ್ತು ಮಧ್ಯೆ ಸೋನಿಯಾ ಗಾಂಧಿ ಅವ್ರ ಮಧ್ಯೆ ಅವ್ರ ಫ್ಯಾಮಿಲಿದಲ್ಲಿ ಏನ್ ನಡೆದಿದೆ ಅಂತ ನಮಗೂ ಗೊತ್ತಿಲ್ಲ, ಅಧಿಕಾರ ಹಂಚಿಕೆದಲ್ಲಿ ಏನ್ ನಡೆದಿದೆ ಅಂತ ಗೊತ್ತಿಲ್ಲ. ಬಹುಶಃ ಅಧಿಕಾರ ಹಂಚಿಕೆದಲ್ಲಿ ಮಾತಾಗಿದ್ರೆ ಬಹುಶಃ ಅವ್ರ ನಡೆ ಒಳ್ಳೇದಂತ ನನಗೆ ಅನ್ಸುತ್ತೆ.
ಅಲ್ಲ ಸರ್, ಏನಾದರೂ ಕಾಂಗ್ರೆಸ್ ಅವ್ರಿಗೆ ಎಚ್ಚರಿಕೆನೋ ಇಲ್ಲ ಥ್ರೆಟ್ ಮಾಡೋದಕ್ಕೇನೋ ಆ ರೀತಿ ಬಿ ಜೆ ಪಿ ಇದು ಮಾಡೋಕ್ಕೆ ಹೋಗ್ತಾರಾ ಡಿ ಕೆ ಶಿವಕುಮಾರ್?
ಬಿಜೆಪಿ ಯಾರಾದರೂ ಇನ್ವೈಟ್ ಮಾಡಿದ್ದಾರೆ ಕರ್ಸ್ಕ?
ಯಾಕಂದರೆ ಹಿಂದೂ ಆಗಿ ಹುಟ್ಟಿ ಹಿಂದೂ ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ ಈಗ.
ಈಗ ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ, ನನಗೆ ಕೆಲವು ಮೂಲ ಮಾಹಿತಿ ಪ್ರಕಾರವಾಗಿ ಡಿ ಕೆ ಶಿವಕುಮಾರ್ ನೊಂದಿದ್ದಾರೆ ಅಂತ ನಮ್ಗೆ ಮಾಹಿತಿ ಬಂದಿದೆ. ತುಂಬಾ ಮನಸ್ಸು ನೊಂದಿದ್ದಾರೆ ಅಂತ ಬಂದಿದ್ದಾರೆ. ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ಆ ಟೈಮಲ್ಲಿ ಆ ಥರ ಹೋರಾಡಿ, ನಿದ್ದೆ ಇಲ್ಲದೆ ಇದಿಲ್ಲದೆ ಎಲ್ಲ ತನ ಮನ ಎಲ್ಲ ಅರ್ಪಣೆ ಮಾಡಿ ಇವತ್ತು ಅವರ ಅಧಿಕಾರ ಹಂಚಿಕೆ ಬಂದಾಗ ಕೆಲವರೆಲ್ಲ ಎದ್ದು ಈ ಗಳೆ ಗುಂಡಾರಿಸ್ತಾರಲ್ಲ, ಎಲ್ಲೋ ಒಂದ್ ಕಡೆ ನೋಡಿದಾಗ ಒಬ್ಬ ಮನುಷ್ಯ ಆಗಿ ಒಬ್ಬ ಮನು- ಮಾನವತ್ವ ಒಂದು ದೃಷ್ಟಿ ನೋಡಿದಾಗ ಎಲ್ಲೋ ಒಂದ್ ಕಡೆ ತುಂಬಾ ನೋವಾಗಿದೆ ಅಂತ ನನಗೆ ಅನ್ಸುತ್ತೆ. ಆ ನೋವಿನ ಎಲ್ಲಿ ತಗೊಂಡು ಹೋಗ್ತಾರೆ ಅಂತ ಈಗ ಈ ಪ್ರಜಾಪ್ರಭುತ್ವ ಎಲ್ರಿಗೂ ಆಸೆ ಇದೆ, ಯಾರು ಸನ್ನಾಸಿ ಅಲ್ಲ ರಾಜಕಾರಣದಲ್ಲಿ, ಅವ್ರದೇ ಅಂತ ಒಂದು ಬದ್ಧತೆ ಇರ್ತದೆ. ಆ ಬದ್ಧತೆ ಮೂಲಕ ಏನ್ ತಗೊಂಡು ಹೋಗುತ್ತೆ ಅನ್ನೋದು ನಾವು ಕಾದ್ ನೋಡ್ಬೇಕು. ಬಹುಶಃ ಇನ್ನು ಎರಡು ತಿಂಗಳಲ್ಲಿ ಏನೋ ಒಂದು ಆಗುತ್ತೆ, ಬಟ್ ಕಾದ್ ನೋಡ್ಬೇಕು.
ಅಮಿತ್ ಶಾ.